ಕೊಡ್ಬೇಕಾದ್ರೆ ನೀವು ಸುಮ್ಮನೆ ಸುಳ್ಳು ಹೇಳ್ತೀರಾ. ನೀವು ಈಗ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಸೈನ್ ಹಾಕಿದ್ದನ್ನ ಮನೆ ಮನೆ ಹೋಗಿ ನಾನು ಮತ್ತು ಸಾಹೇಬರು ಕೆಲವೊಂದು ನೂರಾರು ಮನೆಗೆ ಹೋಗಿ ಕಾರ್ಡ್ ಕೊಟ್ಟಂತ ಗಾಂಧಿನಗರ ಭಾಗದಲ್ಲಿ ಸಾಹೇಬರು ಕೊಟ್ಟಿದ್ರು. ಇವತ್ತು ಎಲ್ಲಾ ಭಾಗದಲ್ಲಿ ನಾವು ಹೋದಾಗ ಮೂವತ್ತೊಂದು ವಾರ್ಡಲ್ಲಿ ಹೆಚ್ಚು ಪಕ್ಷ ನಾವು ಓಡಾಡಿದಾಗ ಎಲ್ಲ ಪಂಚಾಯತ್ ನೀವು ಅವತ್ತು ಕಾರ್ಡ್ ಕೊಟ್ಟದ್ದು ಇವತ್ತು ತುಂಬಾ ಅನುಕೂಲ ಆಗಿದೆ. ಈಗಾಗಲೇ ಮತ್ತೆ ನಿಮ್ಮ ನಮ್ಮ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮತ್ತೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಮತ್ತೆ ಘೋಷಣೆ ಮಾಡಿದ್ದು ಮತ್ತೆ ಖುಷಿಯಾಗಿದೆ ಅಂತ ಜನಗಳ ಬಾಯಲ್ಲಿ ಬರ್ತಾ ಇದೆ. ಇವತ್ತು ಈಗಾಗಲೇ ನಮ್ಮ ಮೂವತ್ತೊಂದು ವಾರ್ಡಲ್ಲಿ ಯಾಕೆ ನಾವು ಮತ ಕೇಳಲಿಕ್ಕೆ ಹೆದರಿಕೆ ಇಲ್ಲ ಅಂತ ಹೇಳಿದ್ರೆ, ಈಗ ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಹಿಂದೊಮ್ಮೆ ಮನೆ ಮನೆ ಭೇಟಿ ಮಾಡಿ ಬೀದಿ ಬೀದಿನೆಲ್ಲ ತಿರುಗಿ ಎಲ್ಲಿ ಕುಂದುಕೊರತೆ ಇದೆ ನೋಡಿ ಬಂದು ಅಧಿಕಾರಿಗಳ ಹತ್ರ ಎಲ್ಲ ನೋಟ್ ನೋಟ್ ಮಾಡಿಸಿದ್ರು. ಈಗಾಗಲೇ ಅವನ್ನೆಲ್ಲ ಕೆಲಸ ಕಾರ್ಯಗಳನ್ನ ಹಣವನ್ನ ಇಟ್ಟು ಇವಾಗ ತಾವೇ ಸ್ವತಃ ಹೋಗಿ ವಾರ್ಡ್ ವಾರ್ಡಿಗೆ ಹೋಗಿ ಶಂಕುಸ್ಥಾಪನೆ ಮಾಡಿ ಈಗ ಕೆಲವೊಂದು ಕೆಲಸ ನಡೀತಾ ಇದ್ದಾವೆ. ಹಾಗಾಗಿ ನಾವು ಇವತ್ತು ಕೆಲಸ ಕಾರ್ಯಗಳಲ್ಲೂ ನಮ್ಮ ನಾಯಕರು ಹಿಂದೆ ಹೊಡೆದಿಲ್ಲ. ಇವತ್ತು ಕೆಲಸ ಕಾರ್ಯಗಳು ಎಲ್ಲಾ ವಾರ್ಡಲ್ಲೂ ಮೂಲೆ ಮೂಲೆಯಲ್ಲಿ ಆಗ್ತಾ ಇದ್ದಾವೆ. ಈಗಾಗಲೇ ಅತಿ ಶೀಘ್ರದಲ್ಲಿ ಏನು ಸ್ಪೆಷಲ್ ಗ್ರಾಂಟ್ ಅಲ್ಲಿ ದುಡ್ಡು ಕೊಡಿದ್ರು ಈಗಾಗಲೇ ಜಲ್ದಿ ಆಗ್ತಾ ಇದ್ದಾರೆ. ಯಾವುದೇ ರಸ್ತೆ ಯಾವುದೇ ವಾರ್ಡಿಗೆ ಹೋದ್ರೂ ಕಾಮಗಾರಿ ಮುಂಚೂಣಿಯಲ್ಲಿ ಇದ್ದಾವೆ. ಈಗ ನಾವು ಯಾವುದೇ ಕಾರ್ಯಕರ್ತರು ಮನೆ ಬಾಗಿಲಿಗೆ ಹೋದಾಗ ಯಾರು ಮಾತು ಮಾತು ಕೇಳಕ್ಕೆ ಮಟ್ಟ ಈಗ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಹಿಂದೆಟ್ಟಿತ್ತು. ಅದನ್ನು ಸಹಿತನೂ ಸಾಹೇಬ್ರು ಎರಡು ದಿನದ ಸೀರಿಯಸ್ ಆಗಿ ತಗೊಂಡು ಅಧಿಕಾರಿಗಳ ನಮ್ಮ ರಮೇಶ್ ಸಾಹೇಬರು ಡೈಲಿ ಅದ್ರ ಬಗ್ಗೆನೇ ಚಿಂತೆ. ಬೋರು ಕೆಟ್ಟು ಹೋಗಿ ಒಂದು ಹದಿನೈದು ದಿನ ಆಗಿತ್ತು. ಬೆಳಗ್ಗೆ ಸಾಹೇಬರು ಇವತ್ತು ಒಂದು ಮಾತು ಹೇಳಿ ಈಗಾಗಲೇ ನಾಲ್ಕೈದು ಪೈಪನ್ನ ಮತ್ತೆ ಇಳಿಸಿ ಈಗ ನೀರನ್ನ ಎತ್ತಿ ಈಗ ಫೋಟೋ ಹಾಕಿದ್ದಾರೆ. ಇದೆ ಈಗ ಮತ್ತೆ ನಮ್ಮ ಎಲೆಕ್ಷನ್ ಮುಗಿದ ಮೇಲೆ ಅದನ್ನ ನಮ್ಮ ವಾರ್ಡ್ ವಾರ್ಡಿಗೆ ಕಾಮಗಾರಿ ಕೊಡ್ತಾರೆ. ನಾವೆಲ್ಲರೂ ಮನೆ ಮನೆ ಹೋಗೋಣ. ನಾವು ನಮ್ದೇ ವಾರ್ಡ್ ಅಂತಲ್ಲ, ಎಲ್ಲರೂ ಒಟ್ಟೊಟ್ಟಾಗಿ ಹೋದಾಗ ನಿಮ್ಮ ವಾರ್ಡಿಗೆ ಒಂದಿನ, ನಮ್ಮ ಇವ್ರ ವಾರ್ಡಿಗೆ ಒಂದಿನ ನಾವೆಲ್ಲರೂ ಹೋಗ್ಬೇಕು. ಅವಾಗ ಮನೆ ಮನೆ ನಾವೆಲ್ಲರೂ ಹೋದಾಗ ಅವ್ರಿಗೆ ಮನ ಮುಟ್ಟುತ್ತೆ. ನಾವೇನಪ್ಪ ನಮ್ಮ ಗಣೇಶ ಗಣಪತಿ ವಾರ್ಡಿಗೆ ಅವನೇ ಹೋಗಿ ಕೇಳಿ, ಗುರು ವಾರ್ಡಿಗೆ ಸಾಹೇಬ್ರಿಗೆ ಹೇಳಿದೆ, ನಾನು ಪ್ರತಿ ಒಂದು ವಾರ್ಡಿಗೂ ಬರ್ತೀನಿ, ಅಲ್ಲಿನ ಸಮಸ್ಯೆ ಏನಿದೆ ನಾನು ಆಲಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸರಿ ಈ ಚುನಾವಣೆಯಲ್ಲಿ ಬೆಳಗ್ಗೆ ಸಾಹೇಬ್ರು ಒಂದು ಮಾತು ಹೇಳಿದ್ರೆ, ಇವತ್ತು ನಾನೇ ಎಲೆಕ್ಷನ್ ನಿಂತಿದ್ದೀನಿ, ನನಗೆ ನನಗೆ ನೀವು ಓಟ್ ಕೊಡಬೇಕು ಅಂತ ಹೇಳಿದ್ರು. ಹೋದ್ ಸರಿ ಹದಿನೇಳು ಸಾವಿರ ಚಿಲ್ಲರೆ ನಮ್ದು ಏನು ಸಿಟಿಯಲ್ಲಿ ಕೊಟ್ಟದ್ದು, ಈ ಸರಿ ಸಿಟಿಯಲ್ಲಿ ಸಾಹೇಬಿಗೆ ಸಾಹೇಬ್ರ ಕೈ ಬಲಪಡಿಸೋಕೆ ಇನ್ನೂ ಎರಡು ಮೂರು ಸಾವಿರ ಓಟನ್ನು ಕೊಡಿಸುವಂತ ಕೆಲಸ ನಾವು ನೀವು ಸೇರಿ ಮಾಡೋಣ ಅಂತ ಹೇಳ್ತಾ ಈ ಕೆಲವೊಂದು ವಿಚಾರದಲ್ಲಿ ಸುರೇಶ್ ಬಾಬು ಅವರು ಹೇಳಿ.